ಹಿರಿಯರಾಗಿರ್ತಕ್ಕಂಥ ಮತ್ತು ಈ ವರ್ಷದ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಸುಭಾಷ್ ಹೂಗಾರ್ ಸರ್ ಅವರೇ, ಇನ್ನೋರ್ವ ಹಿರಿಯರು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶಸ್ತಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಕೆ ಮಲ್ಲಿಕಾರ್ಜುನ್ ಸಣಾಪುರ ಅವರೇ, ಅದೇ ಥರನಾಗಿ ನಮ್ಮ ಪತ್ರಿಕೋದ್ಯಮದ ಹಿಂದಿನ ಸಹಪಾಠಿಗಳು, ಈಗ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಮಮತಾ ಮಮತಾಜ್ ಬೇಗಂ ಅವರೇ, ಹಿರಿಯ ಪತ್ರಕರ್ತರು, ಇವರು ಸಹ ವಿಜಯ ಕರ್ನಾಟಕದಲ್ಲಿ ಸಬ್ ಎಡಿಟರ್ ಆಗಿದ್ದರು ಉಮೇಶ್ ನಿಲೋಗಲ್ ಅವರೇ, ಪತ್ರಿಕೋದ್ಯಮದ ನನ್ನ ಆತ್ಮೀಯ ಗೆಳೆಯರಾದ ತಾಯಪ್ಪ ಅವರೇ, ರಾಜೇಶ್ ಅವರೇ, ಅದೇ ಥರನಾಗಿ ನನ್ನ ಕ್ಲಾಸ್ಮೇಟು ಮತ್ತು ಕನ್ನಡದ ಸಾಹಿತ್ಯದ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ದಾಸ ಸಾಹಿತ್ಯದಲ್ಲಿ ಪರಿಣಿತಿಯನ್ನು ಪಡೆದು ನಮ್ಮೆಲ್ಲರಿಗೂ ಆತ್ಮೀಯರಾಗಿದ್ದ ಪವನ್ ಕುಮಾರ್ ಗುಡ್ಡೂರವರೇ, ಇರ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕ ವೃಂದ, ಅಭಿಷೇಕ್ ಅವರೇ, ಪ್ರಾಧ್ಯಾಪಕ ವೃಂದವರೇ, ನಮ್ಮ ಪತ್ರಿಕೋದ್ಯಮಕ್ಕೆ ಕಾಲಿಡಲು ನೀವೆಲ್ಲರೂ ತಾಲೀಮು ನಡೆಸಿರ್ತಕ್ಕಂಥ ಎಲ್ಲ ಪತ್ರಿಕೋದ್ಯಮದ ಗೆಳೆಯರೇ, ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ಅದೇ ಥರನಾಗಿ ಪತ್ರಿಕೋದ್ಯಮದ ಮಹಿಳಾ ಪ್ರಾಧ್ಯಾಪಕರೇ, ಇವತ್ತು ನಾಳೆ ಕೊಪ್ಪಳದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಹಿರಿಯರಾದ ಸುಭಾಷ್ ಹೂಗಾರ್ ಸರ್ ಅವರು ಗಂಗಾವತಿ ಬಗ್ಗೆ ಅವರಿಗೆ ಭಾಳ ಕಕಲಾತಿ. ಯಾಕಂದರೆ ಒಂದು ವರ್ಷ ಇಲ್ಲಿ ಅವರು ಕೆಲಸ ಮಾಡಿದರು. ವಿಜಯ ಕರ್ನಾಟಕ ಪತ್ರಿಕೆ ಆರಂಭದಲ್ಲಿ ಗಂಗಾವತಿಯ T A P C M S ಗೋಡೌನ್ನಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ಆರಂಭ ಮಾಡಿದವರು ಇವರು. ಸಾಹುಕಾರರು ವಿಜಯ ಸಂಕೇಶ್ವರ್ ಅವರು ಗಂಗಾವತಿ ಭಾಗದಲ್ಲಿ ಒಂದು ಪತ್ರಿಕೋದ್ಯಮ ಮಾಡಬೇಕು, ಪತ್ರಿಕೆ ಸ್ಟಾರ್ಟ್ ಮಾಡಬೇಕು ರಾಜ್ಯ ಮಟ್ಟದ್ದು ಅಂದಾಗ ಇಲ್ಲೇ ಒಂದು ಎಡಿಷನ್ ಮಾಡಿ ಇಲ್ಲೇ ಪ್ರಿಂಟ್ ಆಗೋ ಥರ ಮಾಡಿದರು. ನಮ್ಮ ಕಲ್ಯಾಣ ಕರ್ನಾಟಕದ ನಾಲ್ಕು ಐದು ಜಿಲ್ಲೆಗಳನ್ನ ಒಳಗೊಂಡಂತೆ ಆ ಪತ್ರಿಕೆ ಕೆಲಸ ಮಾಡ್ತಾ ಇತ್ತು. ಆವಾಗ ಒಂದು ವರ್ಷದ ಅವಧಿಯಲ್ಲಿ ಅವರು ಇಲ್ಲಿ ಕೆಲಸ ಮಾಡಿದರು ಸ್ಥಾನಿಕ ಸಂಪಾದಕರಾಗಿ. ನಾನು ಸಿ ಬಿ ಎಸ್ ಚಾನಲಲ್ಲಿ ಸಬ್ ಎಡಿಟರ್ ಕೆಲಸ ಮಾಡ್ತಿದ್ದೆ. ಕೆಲವು ವರ್ಷಗಳ ಕಾಲ ಉಷಾ ಕಿರಣ, ಇವರ ಪತ್ರಿಕೋದ್ಯಮದ ಸಹೋದರ ಪತ್ರಿಕೆ ಅದು, ಉಷಾ ಕಿರಣದಲ್ಲಿ ಸ್ಟೇಜರ್ ಆಗಿದ್ದೆ. ಮೇಡಮ್ ಅವರು ಸಬ್ ಎಡಿಟರ್ ಆಗಿದ್ದರು. ಅಂತ ಒಂದು ಸಲುಗೆಯಿಂದ ಸರ್ ಗಂಗಾವತಿ ಬರ್ತಾರೆ ಅಂದ ತಕ್ಷಣಕ್ಕೆ ನಾನು ಮೇಡಮ್ ಅವರಿಗೆ ಒಂದು ಫೋನ್ ಮಾಡಿದೆ. ನಮ್ಮ ಹಿರಿಯರು ಬರ್ತಾ ಇದ್ದಾರೆ, ನಮ್ಮಲ್ಲಿ ಒಂದು ಪತ್ರಿಕೋದ್ಯಮ ಗಂಗಾವತಿಯ ಕೊಲ್ಲಿ ನಾಗೇಶ್ವರ ಕಾಲೇಜಿನ ಪತ್ರಿಕೋದ್ಯಮ ಒಂದು ಪ್ರತಿಷ್ಠಿತ ಪತ್ರಿಕೋದ್ಯಮ. ಇಲ್ಲಿ ಇರ್ತಕ್ಕಂಥ ಪ್ರಾಧ್ಯಾಪಕರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಮೂಲ ಸೌಲಭ್ಯಗಳಾಗಿರ್ಬೋದು, ಇಡೀ ರಾಜ್ಯದಲ್ಲಿ ರಾಜ್ಯ ಮಟ್ಟಕ್ಕೆ ಸರಿ ಹೊಂದ್ತವೆ. ಜೊತೆಗೆ ಇಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೂ ಯಾರ್ಯಾರು ನೀವು ಪತ್ರಿಕೋದ್ಯಮ ಅಭ್ಯಾಸ ಮಾಡಿದ್ರು, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಗಂಗಾವತಿ ಹೆಸರನ್ನು ತೆಗೆದುಕೊಂಡು ಬಂದಿದ್ದೀರಿ. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಒಬ್ಬ ಪತ್ರಕರ್ತರು, ರಾಷ್ಟ್ರ ಮಟ್ಟದ ಒಬ್ಬ ಪತ್ರಕರ್ತರು ಬಂದಾಗ ನಿಮ್ಮ ಒಂದು ವಿಭಾಗಕ್ಕೆ ಅವರು ಭೇಟಿ ಕೊಟ್ಟರೆ ಇನ್ನೂ.